ಹುಬ್ಬಳ್ಳಿಯಲ್ಲಿ ಅಕ್ರಮ ಸ್ಪಾಗಳಲ್ಲಿ ಅನೈತಿಕ ಚಟುವಟಿಕೆ. ಪೊಲೀಸ್ ಇಲಾಖೆಗೆ ಗೊತ್ತಿದ್ರೂ ಸುಮ್ಮನಿರೋದು ಯಾಕೆ? ದಾಖಲಾತಿ ಇಲ್ಲ, ಅನುಮತಿಯೂ ಇಲ್ಲದೆ ಬಾಗಿಲು ಓಪನ್. ಒಳಗಿರುವ ಹುಡುಗಿಯರ ವ್ಯಾನಿಟಿ ಬ್ಯಾಗ್ನಲ್ಲಿ ಏನೆಲ್ಲ ಇರುತ್ತೆ ಗೊತ್ತಾ? ಅವಳಿ ನಗರದಲ್ಲಿ ಮಹಿಳೆಯರಿಗಿಲ್ಲ ರಕ್ಷಣೆ. ಗೃಹ ಸಚಿವರು ಮತ್ತು ಉಸ್ತುವಾರಿ ಸಚಿವರು ನೋಡಲೇಬೇಕಾದ ಸ್ಟೋರಿ ಇದು. ಹೌದು ಸ್ನೇಹಿತರೆ, ಅವಳಿ ನಗರದಲ್ಲಿ ನಾಯಿ ಕುಡಿಯಂತೆ ನೂರಾರು ಸ್ಪಾಗಳು ಯಾವುದೇ ಅನುಮತಿ ಇಲ್ಲದೆ ಸ್ಪಾ ಬಾಗಿಲು ತೆಗೆದು ಮಸಾಜ್ ನೆಪದಲ್ಲಿ ದಂಧೆಯನ್ನ ಶುರು ಹಚ್ಕೊಂಡಿದೆ. ಅಂದ್ರೆ ಸ್ಪಾಗಳಲ್ಲಿ ಏನೇನು ನಡೀತಿದೆ, ಏನೆಲ್ಲ ಸರ್ವಿಸ್ ಅವರು ಕೊಡ್ತಾರೆ ಎಂಬುದನ್ನ ಇಂಚಿಂಚು ಮಾಹಿತಿಯನ್ನ ಕಳೆದ ಎಪಿಸೋಡ್ ನಲ್ಲಿ ನಿಮಗೆಲ್ಲ ತೋರಿಸಿದ್ವಿ. ಆದ್ರೂ ಕೂಡ ಎಚ್ಚೆತ್ತುಕೊಳ್ಳದ ಪೊಲೀಸ್ ಇಲಾಖೆ. ಆದ್ರೆ ಸ್ಪಾಗಳಲ್ಲಿ ಮಸಾಜ್ ನೆಪದಲ್ಲಿ ಮಾಂಸ ದಂಧೆ ನಡೀತಾ ಇರುವುದು ಅಚ್ಚರಿಯ ಸಂಗತಿ ಅಂತಾನೆ ಹೇಳಬಹುದು. ನಿರಂತರವಾಗಿ ಸುದ್ದಿಯನ್ನ ಬಿತ್ತರ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕಾಟಾಚಾರಕ್ಕೆ ಮೀಟಿಂಗ್ ಫಿಕ್ಸ್ ಮಾಡಿ ರೇಟ್ ಫಿಕ್ಸ್ ಮಾಡ್ಕೊಳ್ತಿರುವುದು ಚೀಮಾರಿಯ ಕೆಲಸವೇ ಅಂತ ಹೇಳಬಹುದು. ಅಕ್ರಮ ಚಟುವಟಿಕೆಯ ಬಗ್ಗೆ ಸಾಕ್ಷಿ ಸಮೇತ ನಿಮ್ಮ ವಾಹಿನಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತ್ತು. ಆದ್ರೆ ಯಾವುದೇ ಕ್ರಮ ಕೈಗೊಳ್ಳದೆ ಮೌನ ವಹಿಸಿದ್ದು ಯಾಕೆ ಎಂಬುದನ್ನ ಪೊಲೀಸ್ ಇಲಾಖೆ ಉತ್ತರ ಕೊಡಬೇಕು. ಪ್ರತಿಷ್ಠಿತ ಕುಟುಂಬ ಮತ್ತು ವಿದ್ಯಾರ್ಥಿಗಳು ಓಡಾಡುತ್ತಿರುವ ಸ್ಥಳಗಳಲ್ಲಿ ರಾಜಾರೋಷವಾಗಿ ಸ್ಪಾಗಳು ಹುಟ್ಕೊಂಡಿವೆ. ಅದನ್ನ ಕಡಿವಾಣ ಹಾಕಬೇಕಾದಂತಹ ಪೊಲೀಸ್ ಇಲಾಖೆ ಮೌನಕ್ಕೆ ಶರಣಾಗಿದ್ದು ಅನುಮಾನಕ್ಕೆ ಕಾರಣವಾಗಿದೆ. ವಿದ್ಯಾರ್ಥಿಗಳ ಟ್ರೈನಿಂಗ್ ಸೆಂಟರ್, ಕಾಲೇಜು ಪಕ್ಕ, ಹಾಸ್ಟೆಲ್ ಪಕ್ಕ, ಮುಖ್ಯವಾಗಿ ನೀಟ್ ಅಕಾಡೆಮಿ ಮತ್ತು ಪ್ರತಿಷ್ಠಿತ ಕಾಲೇಜು ಹೊಂದಿರುವ ಬಿಲ್ಡಿಂಗ್ ನಲ್ಲೇ ಸ್ಪಾಗಳು ಇದ್ರೂ ಕೂಡ ಮಕ್ಕಳ ಭವಿಷ್ಯಕ್ಕೆ ಹಾನಿ ಉಂಟು ಮಾಡುವ ಇಂತಹ ದಂಧೆಕೋರರನ್ನ ಮಟ್ಟ ಹಾಕದಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಮುಖ್ಯವಾಗಿ ಅವಳಿ ನಗರದಲ್ಲಿ ಸ್ಪಾ ಹುಡುಗಿಯರು ಕಳೆದ ಬಾರಿ ಯಾವೆಲ್ಲ ಸಮಸ್ಯೆಯನ್ನ ಅನುಭವಿಸಿದ್ದಾರೆ, ಅದಕ್ಕೆ ಕಾರಣೀಭೂತರು ಯಾರು, ಯಾವ ಪೊಲೀಸ್ ಸ್ಟೇಷನ್ ನಲ್ಲಿ ಎಷ್ಟು ಹುಡುಗಿಯರನ್ನ ವಿಚಾರಣೆ ಮಾಡಿದ್ರು, ಫಾರ್ಮ್ ಹೌಸ್ ನಲ್ಲಿ ನಡೆದಿದ್ದಾದ್ರೂ ಏನು, ಸ್ಪಾ ಹುಡುಗಿಯರನ್ನ ಸ್ಪಾ ಓನರ್ ಯಾವ ರೀತಿ ಬಳಸ್ಕೊಡ್ತಾರೆ ಮತ್ತು ಅವಳಿ ನಗರದಲ್ಲಿ ಇಂತಹ ದೊಡ್ಡ ಜಾಲದ ಬಗ್ಗೆ ಮುಂದಿನ ಭಾಗದಲ್ಲಿ ನೋಡ್ಕೊಂಡ್ ಬರೋಣ ಅಂತ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ಬಿತ್ತರ ಮಾಡುತ್ತಿರುವಂತಹ ನಿಮ್ಮ News eighty eight Kannada ವಾಹಿನಿಯ ಧ್ವನಿಗೆ ಒಗೊಟ್ಟು ಅಧಿಕಾರಿಗಳು ಮಕ್ಕಳ ಭವಿಷ್ಯ ಮತ್ತು ಪ್ರತಿಷ್ಠಿತ ಕುಟುಂಬ ವಾಸವಿರುವ ಅಕ್ಕಪಕ್ಕದ ನೆಮ್ಮದಿಯ ಹಾಳು ಮಾಡುತ್ತಿರುವಂತಹ ಮತ್ತು ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ ಅನೈತಿಕ ಚಟುವಟಿಕೆಯ ತಾಣವಾಗಿ ಮಾರ್ಪಾಡು ಆಗಿರುವಂತಹ ಸ್ಪಾಗಳ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಎಂಬುದನ್ನ ಕಾದ್ ನೋಡಬೇಕಿದೆ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.